ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಲಂಕೆಯ ಸೇನೆ ನಗರವನ್ನು ರಕ್ಷಣೆ ಮಾಡಲು ಸನ್ನದ್ಧವಾಗಿದೆ. ಅದೇ ಸಮಯದಲ್ಲಿ ಸಮುದ್ರವನ್ನು ದಾಟಿ ಬಂದಿರುವ ಕಪಿಸೇನೆಯು ವ್ಯೂಹದೊಂದಿಗೆ ಸಜ್ಜಾಗಿದೆ. ಉತ್ತರ ದ್ವಾರದಲ್ಲಿ ಸ್ವಯಂ ರಾವಣನೇ ಕಾಯುತ್ತಿರುವುದರಿಂದ ಆತನನ್ನು ಎದುರಿಸಲು ರಾಮಲಕ್ಷ್ಮಣರೇ ಸಜ್ಜಾಗುತ್ತಿದ್ದಾರೆ. ಪೂರ್ವದ್ವಾರದಲ್ಲಿ ಪ್ರಹಸ್ತನನ್ನು ನೀಲನು, ದಕ್ಷಿಣ ದ್ವಾರದಲ್ಲಿ ಮಹೋದರ ಮಹಾಪಾರ್ಶ್ವರನ್ನು ಅಂಗದನು, ಪಶ್ಚಿಮ ದ್ವಾರದಲ್ಲಿ ಇಂದ್ರಜಿತುವನ್ನು ಹನುಮಂತನು ಕೂಡ ಎದುರಿಸಲು ಸಜ್ಜಾಗಿದ್ದಾರೆ. ಶ್ರೀರಾಮನ ಸೇನೆಯ ಮುಂಭಾಗದಲ್ಲಿ ನಿಂತು ಆತ ಕಣ್ಣು ಹಾಯಿಸುತ್ತಾನೆ. ಎತ್ತ ನೋಡಿದರೂ ವಾನರ ಸೇನೆಯೇ ಸೇನೆ. ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೂ ಕಪಿಗಳ ತಲೆಗಳೇ ಕಾಣುತ್ತಿದ್ದವು. ಸಮುದ್ರಕ್ಕಿಂತ ವಿಶಾಲವಾಗಿದ್ದ ಆ ಕಪಿಸೇನೆಯನ್ನು ಮತ್ತೊಮ್ಮೆ ನೋಡಿ ಶ್ರೀರಾಮನು ವಾನರ ಸೇನಾ ನಾಯಕರಿಗೆ ಬರಹೇಳುತ್ತಾನೆ. ಸುಗ್ರೀವ, ಅಂಗದ, ಆಂಜನೇಯ, ನೀಲ ಮೊದಲಾದವರು ಬಂದರು. ಶ್ರೀರಾಮನು ಅವರನ್ನು ಕುರಿತು, ನಾವೀಗ ಯುದ್ಧಕ್ಕೆ ಸಜ್ಜಾಗಿದ್ದೇವೆ. ಶತ್ರು ಸೈನ್ಯವು ಸಿದ್ಧವಾಗಿದೆ. ಆದರೆ ಯುದ್ಧವನ್ನು ಆರಂಭಿಸುವ ಮೊದಲು ರಾವಣನಿಗೆ ಇನ್ನೊಂದು ಅವಕಾಶವನ್ನು ಕೊಡೋಣ. ನಮ್ಮ ರಾಯಭಾರಿಯಾಗಿ ಅಂಗದನನ್ನು ರಾವಣನ ಬಳಿಗೆ ಕಳುಹಿಸೋಣ ಎಂದನು. ಅನಂತರ ಅಂಗದನನ್ನು ಕುರಿತು, ಅಂಗದ, ರಾವಣನ ಬಳಿಗೆ ಹೋಗಿ ಹೀಗೆ ಹೇಳು: ರಾವಣ, ನಾನು ರಾಮನ ರಾಯಭಾರಿಯಾಗಿ ಬಂದಿದ್ದೇನೆ. ನಮ್ಮ ಸಮಗ್ರ ಸೇನೆಯು ಯುದ್ಧಕ್ಕೆ ಸಿದ್ಧವಾಗಿದೆ. ಈಗ ರಾಮನು ಒಂದು ಮಾತು ಹೇಳಿದರೆ ಸಾಕು, ಇಡೀ ಲಂಕೆಯೇ ಸುಟ್ಟು ಬೂದಿಯಾಗಿ ಹೋಗುತ್ತದೆ. ನೀನೊಬ್ಬನು ಮಾಡಿರುವ ತಪ್ಪಿನಿಂದ ನಿನ್ನ ಇಡೀ ರಾಜ್ಯವೇ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ನೀನು, ನಿನ್ನ ಸೇನೆ ಎಲ್ಲರೂ ಯುದ್ಧದಲ್ಲಿ ನಮ್ಮ ಬಾಣಗಳಿಗೆ ಆಹುತಿಯಾಗುತ್ತೀರಿ. ಆದ್ದರಿಂದ ಈಗಲಾದರೂ ನ್ಯಾಯದಿಂದ ವರ್ತಿಸು. ಸೀತಾದೇವಿಯನ್ನು ರಾಮನಿಗೆ ಒಪ್ಪಿಸು. ಯುದ್ಧವನ್ನು ತಪ್ಪಿಸು. ಇದರಿಂದ ನಿನ್ನ ರಾಜ್ಯ ನಿನಗೆ ಉಳಿಯುತ್ತದೆ. ಅನ್ಯಾಯವಾಗಿ ಲಕ್ಷಾವಧಿ ಜನರು ಸಾಯುವುದು ತಪ್ಪುತ್ತದೆ ಎಂದು ಹೇಳು. ಆಗಲೂ ರಾವಣನು ನಮ್ಮ ಮಾತನ್ನು ಕೇಳದಿದ್ದರೆ ಯುದ್ಧವನ್ನು ಮಾಡೋಣ, ಶತ್ರುವನ್ನು ಸದೆಬಡಿಯೋಣ ಎಂದನು. ಶ್ರೀರಾಮನ ಮಾತನ್ನು ಕೇಳಿದ ಕೂಡಲೇ ಅಂಗದನು ಛಂಗನೆ ಆಕಾಶಕ್ಕೆ ನೆಗೆದು ರಾವಣನ ಬಳಿಗೆ ಬಂದನು. ಆಗ ರಾವಣನು, ಇದೇನು, ಈ ಕಪಿ ಎಲ್ಲಿಂದ ಬಂತು ಎಂದು ಯೋಚಿಸುವ ಹೊತ್ತಿಗೆ ಅಂಗದನು ಹೇಳುತ್ತಾನೆ, ರಾವಣ, ನಾನು ವಾಲಿಯ ಮಗ, ನನ್ನ ಹೆಸರು ಅಂಗದ. ನಾನು ಸುಗ್ರೀವನ ಸೈನ್ಯದ ಅಧಿಪತಿ, ಶ್ರೀರಾಮನ ರಾಯಭಾರಿಯಾಗಿ ಇಲ್ಲಿಗೆ ಬಂದಿದ್ದೇನೆ ಎಂದು ತನ್ನ ಪರಿಚಯ ಮಾಡಿಕೊಂಡನು. ಅನಂತರ ಶ್ರೀರಾಮನು ಹೇಳಿದ್ದ ಸಂದೇಶವನ್ನು ರಾವಣನಿಗೆ ತಿಳಿಸಿದನು.
ರಾವಣನು ಕೋಪದಿಂದ ಉದ್ರೇಕಗೊಂಡು, ಓಹೋ, ಸಾಧ್ಯವಿಲ್ಲ, ಸೀತಾದೇವಿಯನ್ನು ಹಿಂದಿರುಗಿಸುವುದಿಲ್ಲ, ರಾಮನನ್ನು ಕಂಡರೆ ನನಗೆ ಹೆದರಿಕೆಯಿಲ್ಲ, ನಾನು ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ ಎಂದನು. ಅಂಗದನು ಶ್ರೀರಾಮನ ಬಳಿಗೆ ಹಿಂದಿರುಗಿ ನಡೆದ ಸಂಗತಿ ತಿಳಿಸಿದನು. ಆಗ ಶ್ರೀರಾಮನು, ಮೂರ್ಖರಿಗೆ ಬುದ್ಧಿಯನ್ನು ಹೇಳುವುದರಿಂದ ಉಪಯೋಗವಿಲ್ಲ. ಅವರು ತಮ್ಮ ವಿನಾಶವನ್ನು ತಾವೇ ತಂದುಕೊಳ್ಳುತ್ತಾರೆ. ಅಲ್ಲದೆ ತಮ್ಮೊಡನೆ ಇರುವ ಇತರರಿಗೂ ಹಾನಿಯನ್ನು ಉಂಟು ಮಾಡುತ್ತಾರೆ. ರಾವಣನೇ ಇದಕ್ಕೆ ಉದಾಹರಣೆ. ಈಗ ನಿನ್ನ ರಾಯಭಾರ ವಿಫಲವಾಗಿದೆ. ಆದ್ದರಿಂದ ಯುದ್ಧವೊಂದೇ ಮಾರ್ಗ. ಈಗ ಯುದ್ಧವನ್ನು ಘೋಷಿಸುವುದು ಅನಿವಾರ್ಯ ಎಂದುಕೊಂಡು ಸುಗ್ರೀವನ ಕಡೆ ತಿರುಗಿ ತಲೆಯಾಡಿಸಿದನು. ಸುಗ್ರೀವನಿಗೆ ಶ್ರೀರಾಮನ ಆಜ್ಞೆ ಏನೆಂದು ತಿಳಿಯಿತು. ಅವನು ಕಪಿಸೇನೆಯ ಕಡೆ ತಿರುಗಿ ಯುದ್ಧವನ್ನು ಆರಂಭಿಸಿ ಎಂದು ಹೇಳಿದನು. ಹಾಗೆ ಹೇಳಿದ್ದೇ ತಡ, ತವಕದಿಂದ ಚಡಪಡಿಸುತ್ತಿದ್ದ ವಾನರರು ಉತ್ಸಾಹದಿಂದ ಸಿಂಹನಾದ ಮಾಡಿದರು. ದೊಡ್ಡ ದೊಡ್ಡ ಬಂಡೆಗಳನ್ನು ಮರಗಳನ್ನು ಕಿತ್ತು ತಂದರು. ಮುಷ್ಟಿಗಳಲ್ಲಿ ಅವನ್ನು ಹಿಡಿದುಕೊಂಡರು. ರಾಕ್ಷಸರು ನೋಡ ನೋಡುತ್ತಿದ್ದಂತೆಯೇ ಪ್ರಾಕಾರಗಳನ್ನೇರಿದರು. ತಾವು ತಂದಿದ್ದ ಮರ ಬಂಡೆಗಳಿಂದ ರಾಕ್ಷಸರ ಮೇಲೆ ಪ್ರಹಾರ ಮಾಡಲಾರಂಭಿಸಿದರು. ರಾಕ್ಷಸರ ಮೇಲೆ ಬಂಡೆಗಳನ್ನುರುಳಿಸಿ ಅವರನ್ನು ನುಚ್ಚು ನೂರು ಮಾಡಿದರು. ಕೈ ಉಗುರಿನಿಂದ ರಾಕ್ಷಸರ ಮುಖಗಳನ್ನು ತರಚಿದರು, ಪರಚಿದರು. ಕೋರೆಯ ಹಲ್ಲುಗಳಿಂದ ರಾಕ್ಷಸರ ಕೈಕಾಲುಗಳನ್ನು ಕಚ್ಚಿ ರಾಕ್ಷಸರಿಗೆ ದಿಕ್ಕೆಡಿಸಿಬಿಟ್ಟರು. ರಾಕ್ಷಸರಿಗೆ ಈ ಬಗೆಯ ಯುದ್ಧ ಹೊಸದು. ಸಾಮಾನ್ಯವಾಗಿ ಅವರೆಲ್ಲರೂ ಆಯುಧಗಳನ್ನು ಹಿಡಿದುಕೊಂಡು ಯುದ್ಧ ಮಾಡುವವರು. ವಾನರರು ಕಾಡಿನಲ್ಲಿ ವಾಸ ಮಾಡುವವರು. ಅವರಿಗೆ ಯಾವುದೇ ಆಯುಧಗಳಿಲ್ಲ. ಬೆಟ್ಟ ಗುಡ್ಡಗಳು, ಬಂಡೆಗಳು, ಮರಗಿಡಗಳು, ವೃಕ್ಷಗಳು ಇವುಗಳೇ ಅವರ ಆಯುಧಗಳು. ಅವರ ಹಲ್ಲು ಉಗುರುಗಳೇ ಅವರ ಆಯುಧಗಳು. ಇದ್ದಕ್ಕಿದ್ದಂತೆ ತಮ್ಮ ಮೇಲೆ ಎರಗಿದ ಕೋಟ್ಯಾಂತರ ಕೋತಿಗಳ ಪ್ರಹಾರವನ್ನು ಅವರು ತಡೆಯದಾದರು. ಸ್ವಲ್ಪ ಸಮಯದ ನಂತರ ಸಾವರಿಸಿಕೊಂಡು ರಾಕ್ಷಸರು ತಮ್ಮ ಆಯುಧಗಳನ್ನು ಪ್ರಯೋಗಿಸಲು ಆರಂಭಿಸಿದರು. ಅವರ ಬಳಿ ಅನೇಕ ವಿಧವಾದ ಆಯುಧಗಳಿದ್ದವು. ಗದೆ, ಬಿಲ್ಲು, ಶೂಲ, ಕತ್ತಿ ಇವಲ್ಲದೆ ದೇವತೆಗಳಿಂದ ವರವಾಗಿ ಪಡೆದ ವಿವಿಧ ರೀತಿಯ ಅಸ್ತ್ರಗಳು ಎಲ್ಲವೂ ಇದ್ದವು. ಜೊತೆಗೆ ಆ ರಾಕ್ಷಸರೆಲ್ಲ ಯುದ್ಧ ವಿಶಾರದರು. ವರ್ಷಗಟ್ಟಲೆ ಅಭ್ಯಾಸ ಮಾಡಿ ಅಸ್ತ್ರ ಪ್ರಯೋ ಪ್ರಯೋಗಗಳಲ್ಲಿ ಪರಿಣಿತಿ ಪಡೆದಿದ್ದವರು. ದೇವಾದಿ ದೇವತೆಗಳೊಡನೆ ಯುದ್ಧ ಮಾಡಿದ್ದ ಮಹಾಪರಾಕ್ರಮಿಗಳು. ವಾನರ ಸೇನೆಯ ಬಳಿ ಯಾವ ಅಸ್ತ್ರಗಳೂ ಇರಲಿಲ್ಲ. ಮರಗಳು, ಬೆಟ್ಟ ಗುಡ್ಡಗಳು, ಬಂಡೆಗಳು ಇವುಗಳೇ ಅವರ ಆಯುಧ. ತಮ್ಮ ಹಲ್ಲುಗಳು, ಉಗುರುಗಳೇ ಅವರ ವಿಶೇಷ ಅಸ್ತ್ರಗಳು. ಆದರೆ ಇವೆಲ್ಲಕ್ಕೂ ಮೀರಿದ ಅಸ್ತ್ರ ಬಂದಿತ್ತು. ಅದೇ ಶ್ರೀರಾಮನ ನಾಮದ ಬಲ. ಶ್ರೀರಾಮನ ಹೆಸರು ಹೇಳುತ್ತಲೇ ಅವರಲ್ಲಿ ಸ್ಫೂರ್ತಿ ಉಕ್ಕುತ್ತಿತ್ತು. ಇದು ನಾಯಕತ್ವದ ವಿಶೇಷ. ನಾಯಕನಾದವನು ಯೋಗ್ಯನಾಗಿದ್ದರೆ ಆ ನಾಯಕನ ಹೆಸರೇ ಹಿಂಬಾಲಕರಲ್ಲಿ ಉತ್ಸಾಹವನ್ನು ಮೂಡಿಸುತ್ತದೆ.
ಆ ಕಪಿಗಳ ಮೈಯಲ್ಲಿ ವಿದ್ಯುತ್ ಸಂಚಾರವಾಗುತ್ತಿತ್ತು. ಅಲ್ಲದೆ ತಾವು ಅನ್ಯಾಯ ಅಧರ್ಮಗಳ ವಿರುದ್ಧ ಸೆಣಸುತ್ತಿದ್ದೇವೆ ಎಂಬ ಮಹಾ ಸತ್ಯ ಅವರಿಗೆ ತಿಳಿದಿತ್ತು. ಯುದ್ಧ ಮಾಡುವುದರಲ್ಲಿ ಆ ವಾನರರ ಸ್ವಾರ್ಥ ಸ್ವಲ್ಪವೂ ಇರಲಿಲ್ಲ. ನನಗೆ ಒಳ್ಳೆಯದಾಗಬೇಕು, ರಾಜ್ಯ ಲಭಿಸಬೇಕು, ಕೀರ್ತಿ ಗಳಿಸಬೇಕು ಮೊದಲಾದ ದುರಾಸೆಯಾಗಲಿ ಸಣ್ಣತನವಾಗಲಿ ಅವರಲ್ಲಿ ಇರಲಿಲ್ಲ. ಧರ್ಮ ಸ್ಥಾಪನೆಗಾಗಿ ಯುದ್ಧ ನಡೆಯುತ್ತಿದೆ, ಇದಕ್ಕಾಗಿ ನಾವು ಯುದ್ಧದಲ್ಲಿ ಭಾಗವಹಿಸುವುದು ನಮ್ಮ ಕರ್ತವ್ಯ ಎಂದುಕೊಂಡು ಅವರು ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಕದನ ಮಾಡುತ್ತಿದ್ದರು. ಯಾವ ಸಂ ತಂಡದವರು ಯಾವ ಸ್ವಾರ್ಥವನ್ನೂ ಹೊಂದಿರದೆ ಕೇವಲ ಧರ್ಮಕ್ಕಾಗಿ ಯುದ್ಧ ಮಾಡುವರು, ಆ ತಂಡಕ್ಕೆ ಜಯವು ಸದಾ ಖಂಡಿತವಾಗಿರುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.